ಇದನ್ನ ಮಹಾರಾಣಿನೇ ಬಂದು ಸೆಲೆಕ್ಟ್ ಮಾಡಿದ್ರೆ ನಾವು ಆನೆ ಎಲ್ಲ ಆನೆಗಳು ಕೊಂಡೇ ನಿಲ್ಲಿಸ್ತೀವಿ. ಆದರೆ ಅವರು ಸೆಲೆಕ್ಟ್ ಮಾಡೋದಲ್ಲ. ಎಲ್ಲ ಆನೆ ಈಗ 13 ಆನೆ ಹೋದ್ರೆ 13 ಆನೆನ ಕೊಂಡೆ ನಾವು ನಿಲ್ಲಿಸ್ತೀವಿ. ಅವ್ರಿಗೆ ಯಾವ ಆನೆ ಸೆಲೆಕ್ಟ್ ಆಯ್ತದೆ ಆ ಆನೆನ ಅವ್ರು ಸೆಲೆಕ್ಟ್ ಮಾಡ್ತಾರೆ. ಇದು ಆಮೇಲೆ ಇದನ್ನ ಸೆಲೆಕ್ಟ್ ಮಾಡಿದ್ರು ಮಹಾರಾಣಿ. ದನ ಪಟ್ಟದಾನೆ ಮಾಡಿ, ಇದು ಕಂದನಲ್ಲ, ಈ ಭೀಮನ ನಿಸನಾನೆ ಅಲ್ಲ, ನೌಪತ್ತಾನೆ ಮಾಡಿ ಅಂತ ಹೇಳಿದ್ರು. ನಾವು ಎರಡು ಆನೆನೇ ಮಾಡ್ಕೊಂಡು ಬಂದಿದ್ದು, ಯಾವುದು ಭೀಮನು ಧನಂಜಯನ. ಧನಂಜಯನ ಸೆಲೆಕ್ಟ್ ಆದಾಗ ಭೀಮನು ಸೆಲೆಕ್ಟ್ ಆಯಿತು. ಆ ನಾವು ಎರಡು ಆನೆಗಳೇ ಪಟ್ಟದಾನೆ ಮಾಡ್ಕೊಂಡು ಒಂದು 3 ವರ್ಷ ಮಾಡಿದ್ವಿ. 3-4 ವರ್ಷ ಆಗಿರ್ಬೋದು. ಏನು ಗೊತ್ತಾಗೋದಿಲ್ಲ. ಅದ್ರ ಅದು ಅದ್ರ ನಾವು ಏನು ಅದಕ್ಕೆ ಮರದಂಬಾರಿ ಎಲ್ಲ ಚಾಪು ಗೀಪು ಗದೆ ಗಾದಿ ಎಲ್ಲ ಹಾಕಿರ್ತೀವಿ. ಒತ್ತು ಮೇಲೆ ಅದು ನಿಲ್ಲ ಆನೆಗಳಲ್ಲ. ಯಾವ್ದು ಈ ಮೈ ಉರ್ದು ಈ ಥರ ಉದುರೋದು ಮತ್ತೆ ಬೇರೆಯವ್ರನ್ನ ಎದುರಿಸೋದು ಆ ಥರ ಏನಿಲ್ಲ. ಒತ್ಕೊಂಡು ಹೋದ್ರೆ ಹೋಯ್ತಾ ಇರೋದೆ. ನಾನೇ ಮೇಲೆ ಕುದುರ್ತೀನಲ್ಲ, ನಾನು ಅಲ್ಲೇ ಇರ್ತೀನಿ, ನಾನು ಇರ್ತೀನಿ, ಮತ್ತೆ ಬಾಕಿ ನಮ್ಮ ಕಬಡ್ಡಿಯಲ್ಲೇ ಇರ್ತಾರೆ. ಇನ್ನು ಮತ್ತೆ ನಮ್ಮ ಹುಡುಗರು ಬೇರೆ ಇರ್ತಾರೆ, ನಮ್ಮ ಆನೆಯವರು ಇರ್ತಾರೆ, ನಮ್ಮ ಸ್ಟಾಫ್ನವರು ಇರ್ತಾರೆ, ಎಲ್ಲ ಆಕ್ರಮಣ ಇರ್ತಾರೆ, ಎಲ್ಲ ಪ್ರತಿಯೊಬ್ಬರು ಇಲ್ಲೇ ಅಲ್ಲೇ ಇರ್ತಾರೆ. ಕೂಲಾಗಿದೆ ಅಂತ ಹೇಳ್ಕೊಂಡು ಹೋದ್ರೆ ಆಯ್ತದ? ಕೂಲಾಗಿನೂ ಇರಬೇಕು, ಸ್ಟ್ರಾಂಗ್ನೂ ಇರಬೇಕು, ಎಲ್ಲ ಪ್ರತಿಯೊಂದು ಕೆಲಸಕ್ಕೂ ಮಾಡ್ಕೊಂಡು ಇರಲೇಬೇಕದು. ಈಗ ಕಿರಾಲ್ ಕಟ್ಟೆಗೆ ಉಂಟು, ಇಲ್ಲಿಂದ ಇದು ಮತ್ತೆ ಒಂದು ಯಾವ್ದಾದ್ರು ಲಾರಿನೇ ಸಿಕ್ಕಾಕೊಳ್ತು, ಅದನ್ನ ತಳ್ಳೋದು ಬಿಡುವ, ಅದನ್ನು ತಳ್ಳಬೇಕು. ಎಲ್ಲ ಪ್ರತಿಯೊಂದು ಕೆಲಸನ ಅಲ್ಲೇ ಉಲ್ಟಾ ಪಲ್ಟಾನೇ ಆಯ್ತದೆ ಇರ್ತಾರೆ. ಮಾಡಬೇಕು, ಮಾಡದೆ ನಾವು ಸುಮ್ಮನೆ ಸೋಮವಾರಿಗೆ ಕೂತ್ಕೊಂಡ್ರೆ ಅದು ಆಗೋದಿಲ್ಲ. ಕೆಲಸ ಮಾಡಬೇಕು, ಎದ್ದು ಬುದ್ದು ಕೆಲಸ ಮಾಡಿದ್ರೆ ತಾನೇ ಅದಕ್ಕೆ ಗೊತ್ತಾಗೋದು.
ಪ್ರತಿ ವರ್ಷ ಧನಂಜಯ ಆನೆ ಕೂಡ ದಸರಾದಲ್ಲಿ ಭಾಗಿಯಾಗುವಂತಾನೆ, ಮತ್ತೆ ವಿಶೇಷವಾಗಿ ಪ್ರತಿಯೊಂದು ಕಾರ್ಯಾಚರಣೆಯಲ್ಲೂ ಕೂಡ ಧನಂಜಯ ಆನೆ ಒಂದು ವಿಶೇಷವಾದಂತಹ ಸ್ಥಾನವನ್ನು ಕೂಡ ಪಡೆದುಕೊಳ್ಳುತ್ತೆ. ಸೂಪರ್ ಆಗಿರುವಂತಹ ಆನೆ ದುಬಾರೆ ಕ್ಯಾಂಪ್ ನಲ್ಲಿ ಕಾಣಸಿಗುವಂತ ನಮ್ಮ ಧನಂಜಯಗೆ ಒಳ್ಳೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕೂಡ ಇದೆ. ಲಾಸ್ಟ್ ಇಯರ್ ದಸರಾದಲ್ಲಿ ಕೂಡ ಅಷ್ಟೇ ಧನಂಜಯ ಆನೆಯನ್ನ ನೋಡ್ಬೇಕು ಅಂತ ನಮ್ಮ ಸ್ಯಾಂಡಲ್ವುಡ್ ನಟರಾಗಿರುವಂತಹ ಡಾಲಿ ಧನಂಜಯ ಅವರು ಕೂಡ ಬಂದು, ಯಾಕೆಂದ್ರೆ ಅವರ ಒಂದು ಹೆಸರನ್ನೇ ಆನೆಗೂ ಕೂಡ ಇಟ್ಟಿರ್ತಾರಲ್ಲ ವಿಶೇಷವಾಗಿ, ಸೊ ಹಾಗಾಗಿ ವಿಶೇಷವಾಗಿ ಆನೆನ ನೋಡ್ಬೇಕು ಅಂತಾನೆ ಬಂದು ಮಾವುತರನ್ನು ಕೂಡ ಮಾತನಾಡಿಸಿ ಸೂಪರ್ ಆಗಿದೆ ಆನೆ ಅಂತೆಲ್ಲ ಕೂಡ ಹೊಗಳಿ ಹೋಗ್ತಾರೆ. ಹೌದು, ಧನಂಜಯ ಸೂಪರ್ ಆಗಿದ್ದಾನೆ, ಒಳ್ಳೆ ಕೆಲಸಗಾರ, ಸಾಕಷ್ಟು ರೀತಿಯಲ್ಲಿ ದಸರಾದಲ್ಲಿಯೂ ಕೂಡ ಅಷ್ಟೇ ಹೆಸರುವಾಸಿಯಾಗಿರುವಂತಹ ಆನೆ. ಸದ್ಯಕ್ಕೆ ಕಾರ್ಯಾಚರಣೆ ಅಂತೆಲ್ಲ ಬ್ಯುಸಿಯಾಗಿದ್ದಂತ ಆನೆ ಈಗ ಮಳೆಯು ಕೂಡ ಜಾಸ್ತಿ ಆದಂತ ಕಾರಣ ತನ್ನ ಒಂದು ಮನೆ ಅಂದ್ರೆ ಮಾವುತ ಮನೆ ಹತ್ರನೇ ಕಟ್ಟಾಕೊಂಡಿರ್ತಾರೆ ಅಥವಾ ಕಾಡಿಗೂ ಕೂಡ ಬಿಡುತ್ತಾರೆ. ಲಾಸ್ಟ್ ಟೈಮ್ ಮದವು ಕೂಡ ಬಂದಿತ್ತು. ಈಗ ಸದ್ಯಕ್ಕೆ ಧನಂಜಯನ ತುಂಬಾನೇ ಆರೋಗ್ಯವಾಗಿದ್ದಾನೆ. ಆಗಾಗ ಹೆಲ್ತ್ ಚೆಕಪ್ ಅನ್ನು ಕೂಡ ಮಾಡ್ತಾ ಇರ್ತಾರೆ ಅಲ್ಲಿಯ ಪಶು ವೈದ್ಯಾಧಿಕಾರಿಗಳು. ದುಬಾರೆಗೆ ಹೋದ್ರೆ ಧನಂಜಯ ಆನೆಯನ್ನ ಸೇರಿ ಬೇರೆ ಬೇರೆ ದಸರಾ ಆನೆಗಳು, ಕುಮ್ಕಿ ಆನೆಗಳನ್ನು ಸಹ ನೋಡಬಹುದು. ತುಂಬಾ ಚೆನ್ನಾಗಿ ಮಾವುತರಾದಂತಹ ಭಾಸ್ಕರ್ ಮತ್ತೆ ಕಾವಡಿಯಾದಂತಹ ರಾಜಣ್ಣ ಅವರು ಕೂಡ ಟ್ರೈನಿಂಗ್ ಕೊಟ್ಟು ಪಳಗಿಸಿದ್ದಾರೆ. ಫ್ಯೂಚರ್ ನಲ್ಲಿ ಈ ಒಂದು ಆನೆ ಕೂಡ ಕ್ಯಾಪ್ಟನ್ ಲಿಸ್ಟ್ ನಲ್ಲಿ ಕೂಡ ಸೇರ್ಪಡೆಯಾಗಿದೆ. ನೋಡೋಣ, ನಿಜಕ್ಕೂ ಕೂಡ ದಸರಾದಲ್ಲಿ ಅಂಬಾರಿ ಹೊರುವಂತ ಅವಕಾಶ ಸಿಗುತ್ತಾ, ಮಹೇಂದ್ರನಿಗೆ ಸಿಗುವಂತ ಚಾನ್ಸಸ್ ಬಹುತೇಕ ಕೂಡ ಇದೆ. ನಂತರದಲ್ಲಿ ಧನಂಜಯನಿಗೆ ಶ್ರೀರಂಗಪಟ್ಟಣದಲ್ಲಿ ಅಂಬಾರಿಯನ್ನ ಬರುವಂತ ಚಾನ್ಸಸ್ ಸಿಗುತ್ತಾ ಅದು ನೋಡ್ಬೇಕಿದೆ. ಒಟ್ಟಿನಲ್ಲಿ ಧನಂಜಯ ಕೂಡ ಒಂದು ಒಳ್ಳೆ ಹೆಸರುವಾಸಿ ಆನೆ. ಸಾಕಷ್ಟು ರೀತಿಯಲ್ಲಿ ಹಲವು ವರ್ಷಗಳಿಂದ ತನ್ನದಾದಂತಹ ಕೆಲಸಗಳನ್ನ ಮಾಡಿಕೊಂಡು ತನ್ನದೇ ಆದಂತಹ ಛಾಪನ್ನು ಕೂಡ ಮೂಡಿಸ್ಕೊಂಡು ಬಂದಿದ್ದಾನೆ. 2014ರಲ್ಲಿ ಕ್ಯಾಪ್ಚರ್ ಆದಂತ ಆನೆ 2 ವರ್ಷದಲ್ಲೇ ಟ್ರೈನಿಂಗ್ ಅನ್ನ ಪಡೆದುಕೊಂಡು ದಸರಾಗೆ ಎಂಟ್ರಿ ಕೊಟ್ಟು ತುಂಬಾ ಒಂದು ಜನರ ಮನಸ್ಸಲ್ಲಿ ಅಚ್ಚಳಿಯಾಗಿ ಉಳಿದುಕೊಂಡಿದ್ದಾನೆ. ಹೆಸರು ಕೂಡ ತುಂಬಾನೇ ಚೆನ್ನಾಗಿರುವಂತ ಹೆಸರನ್ನ ಇಟ್ಟಿದ್ದಾರೆ. ಯಾಕೆಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಲ್ಲಿ ಧನಂಜಯ ಅನ್ನುವಂತವ್ರು ಕೆಲಸವನ್ನ ಮಾಡ್ತಿರ್ತಾರೆ. ಸೊ ಅಧಿಕಾರಿ ಧನಂಜಯ ಅವರ ಒಂದು ಹೆಸರನ್ನೇ ಆನೆಗೂ ಕೂಡ ಇಡಲಾಗುತ್ತೆ. ಸೂಪರ್ ಆಗಿರುವಂತ ಒಂದು ಹೆಸರು ಅಲ್ವಾ? ಬಹಳಷ್ಟು ಚೆನ್ನಾಗಿ ಒಳ್ಳೆ ಟ್ರೈನಿಂಗ್ ಅನ್ನ ಕೊಟ್ಟಿದ್ದಾರೆ ಮಾವುತರು. ಹೇಳಿದಂತ ಕೆಲಸವನ್ನ ಚಾಚು ತಪ್ಪದೆ ಸ್ಟ್ರಾಂಗ್ ಆಗಿ ಮಾಡುವಂತ ಆನೆ ಧನಂಜಯ. ಧನಂಜಯನಿಗೆ ಒಂದು ಟೈಮ್ ಕೋಪವೂ ಕೂಡ ಜಾಸ್ತಿ ಬರುತ್ತೆ. ಅದನ್ನ ನಿಯಂತ್ರಣ ಮಾಡೋಕೆ ಮಾವುತರಿಗೂ ಕೂಡ ಚೆನ್ನಾಗಿ ಬರುತ್ತೆ. ನಿಮ್ಗೂ ಕೂಡ ಧನಂಜಯ ಆನೆ ಇಷ್ಟ? ಫ್ಯೂಚರ್ ನಲ್ಲಿ ಧನಂಜಯ ಇನ್ನಷ್ಟು ಹೆಸರು ಮಾಡೋದು ಗ್ಯಾರಂಟಿ. ಈಗಾಗಲೇ ಧನಂಜಯನಿಗೆ ಅಂದಾಜು 44ರಿಂದ 45 ವರ್ಷ ವಯಸ್ಸಾಗಿದೆ. ಅದ್ಭುತವಾದಂತ ಆನೆ, ಒಳ್ಳೆ ಹೈಟ್ ಮತ್ತೆ ದಂತವೂ ಕೂಡ ಅಷ್ಟೇ ಸೂಪರ್ ಆಗಿದೆ. ಅಂಬಾರಿಗೆ ಏಳಿ ಮಾಡಿಸಿದಂತ ಆನೆ ಅಂತಾನೆ ಹೇಳ್ಬೋದು. ನೋಡೋಣ, ದಸರಾಗೆ ತುಂಬಾ ಚೆನ್ನಾಗಿ ಈ ವರ್ಷವೂ ಕೂಡ ಭಾಗಿಯಾಗುವಂತ ಆನೆ. ಗಜ ಪಯಣದಿಂದ ಸ್ಟಾರ್ಟ್ ಆದಂತ ಕಾರ್ಯಕ್ರಮ ಅರಮನೆಗೂ ಕೂಡ ಎಂಟ್ರಿ ಕೊಟ್ಟು ಅಲ್ಲಿ ಪ್ರತಿದಿನ ರಿಹರ್ಸಲ್ಸ್, ಪ್ರಾಕ್ಟೀಸ್ ಎಲ್ಲವನ್ನೂ ಕೂಡ ಮಾಡ್ತಾ ಹೋಗ್ತಾರೆ. ಲಾಸ್ಟ್ ಟೈಮ್ ಕೂಡ ಅಷ್ಟೇ, ಒಂದು ಒಳ್ಳೆ ಟೈಮಿಂಗ್ ನಲ್ಲಿ ಮರದ ಅಂಬಾರಿಯನ್ನ ಕಟ್ಟಿದಂತ ಟೈಮ್ ನಲ್ಲಿ ಬನ್ನಿ ಮಂಟಪ ತಲುಪಿದಂತ ಆನೆ ಧನಂಜಯ ಸೂಪರ್ ಆಗಿ ನಡೆದುಕೊಂಡು ಬಂದಿದ್ದೆ. ಯಾವುದೇ ರೀತಿ ಅಂದ್ರೆ ಅಲ್ಲಿ ಬಂದಂತ ಟೈಮ್ ನಲ್ಲಿ ಗಜಗಾಂಭೀರ್ಯದಿಂದ ನಡೆದುಕೊಂಡು ಬರ್ತಾನೆ. ಯಾವುದೇ ರೀತಿ ಗಾಬರಿ ಆಗುವಂತದ್ದು, ಸೊ ಚೇಷ್ಟೆ ಮಾಡುವಂತದ್ದು ಏನೂ ಕೂಡ ಇಲ್ಲ. ಆತನ ಒಂದು ಗಜಗಾಂಭೀರ್ಯ ನೋಡಿ ಎಲ್ರಿಗೂ ಕೂಡ ಇಷ್ಟವಾಗುತ್ತೆ. ಮತ್ತೆ ತೂಕದಲ್ಲಿಯೂ ಕೂಡ ಅಷ್ಟೇನೆ ಸೂಪರ್ ಆಗಿ ಬೆಳವಣಿಗೆ ಕೂಡ ಕಂಡಿದ್ದು 5,000ಕ್ಕೂ ಅಧಿಕ ಕೆಜಿಯನ್ನ ಹೊಂದಿರುವಂತ ಆನೆ ನಮ್ಮ ಡಾಲಿ ಧನಂಜಯ. ದಸರಾದಲ್ಲಿಯೂ ಕೂಡ ಅಷ್ಟೇನೆ ಅದೇ ರೀತಿ ಒಂದು ಗಜ ಗಾಂಭೀರ್ಯದಿಂದ ಮೆರವಣಿಗೆಯಲ್ಲಿ ಭಾಗಿಯಾಗುವಂತ ಆನೆ ನಮ್ಮ ಡಾಲಿ ಧನಂಜಯ ಆನೆ. ಸಾಕಷ್ಟು ಜನ ಇವರನ್ನ ಡಾಲಿ ಧನಂಜಯ ಅಂತ ಕೂಡ ಕರೀತಾರೆ. ಡಾಲಿ ಧನಂಜಯ ಅಂತ ಯಾಕಂತ ಕರೀತಾರೆ ಅಂದ್ರೆ ನಮ್ಮ ನಟ, ಸ್ಯಾಂಡಲ್ವುಡ್ ನಟ ಇದಾರಲ್ಲ, ಅವರ ಒಂದು ಹೆಸರು ಕೂಡ ಡಾಲಿ ಅಂತ ಮುಂದೆ ಸೇರಿಸ್ಕೋತಾರೆ, ಟಗರು ಸಿನಿಮಾದ ಒಂದು ಇನ್ಸ್ಪೈರ್ ಆಗಿ. ಸೊ ಹೀಗಾಗಿ ಈ ಒಂದು ಆನೆಗೂ ಕೂಡ ಆಗಾಗ ಡಾಲಿ ಧನಂಜಯ ಅಂತ ಕೂಡ ಕರೀತಾರೆ. ಈ ಒಂದು ಆನೆಗೂ ಕೂಡ ಫ್ಯಾನ್ ಫಾಲೋವಿಂಗ್ ಪೇಜ್ಗಳು ಕೂಡ ಇದಾವೆ. ಈ ಒಂದು ಆನೆನ ನೋಡ್ಬೇಕು ಅಂದ್ರೆ ದುಬಾರೆಗೆ ಹೋಗ್ಬೇಕು.